ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ A P M C market ಅಂದರೆ ಯಶವಂತಪುರ ಮಾರ್ಕೆಟ್ನ ಬೆಲೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಮತ್ತು ಶುಂಠಿಗೆ ಯಾವ್ಯಾವ ರೀತಿ ಬೆಲೆ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಜೊತೆಗೆ ಅರೈವಲ್ಸ್ ಕೂಡ ನೋಡ್ತಾ ಹೋಗೋಣ. ಹಾಗಾದರೆ ಇವಾಗ ವಿಡಿಯೋ ಶುರು ಮಾಡೋಣ. ಇದಕ್ಕೆ ನೀವು ಇವಾಗ ನೋಡ್ತಾ ಇರುವಂತಹ ಈರುಳ್ಳಿಗೆ ಇಪ್ಪತ್ತ್ಮೂರು ರೂಪಾಯಿ ಕೆ ಜಿ ಇದೆ. ಕ್ವಿಂಟಲ್ಗೆ two thousand three hundred rupees ಬೀಳುತ್ತೆ. ಈ ಈರುಳ್ಳಿಗೆ ತರ್ಟಿ ರುಪೀಸ್ ಕೆ ಜಿ ಇದೆ. ಕ್ವಿಂಟಲ್ಗೆ ತ್ರೀ ತೌಸಂಡ್ ರುಪೀಸ್ ಬೀಳುತ್ತೆ, ಮೂರು ಸಾವಿರ ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟು ನೀವೀಗ ನೋಡ್ತಿರುವಂತಹ ಈರುಳ್ಳಿಗೆ ಇಪ್ಪತ್ತ್ಮೂರು ರೂಪಾಯಿ ಕೆ ಜಿ ಇದೆ. ಇದು ಕ್ವಿಂಟಲ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಬೀಳುತ್ತೆ, two thousand three hundred rupees ಬೀಳುತ್ತೆ. ಇದು ಕೆ ಜಿಗೆ thirty three rupees K G ಇದೆ. ಇದು ಕ್ವಿಂಟಲ್ಗೆ three thousand three hundred rupees ಬೀಳುತ್ತೆ, ಮೂರು ಸಾವಿರದ ಮುನ್ನೂರು ರೂಪಾಯಿ ಬೀಳುತ್ತೆ. ಇದು ಹತ್ತು ರೂಪಾಯಿ ಕೆ ಜಿ ಇದೆ. ಇದು ಕ್ವಿಂಟಲ್ಗೆ ಸಾವಿರ ರೂಪಾಯಿ ಬೀಳುತ್ತೆ, ತೌಸಂಡ್ ರುಪೀಸ್ ಪರ್ ಕ್ವಿಂಟಲ್ ಆಗುತ್ತೆ ನಿಮಗೆ. ಸೊ ನೋಡಿದ್ರಲ್ವ, ಇಷ್ಟು ದಿನಕ್ಕೆ ಕಂಪೇರ್ ಮಾಡಿದ್ರೆ, ನಿನ್ನೆ ಮೊನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಈರುಳ್ಳಿ ರೇಟು ಸ್ವಲ್ಪ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ ನಾವು ಈರುಳ್ಳಿ ರೇಟು ಏನೇನಿದೆ ಅಂತ ಹೇಳಿ ನೋಡ್ಕೊಂಡು ಬಂದ್ವಿ. ಇವಾಗ ನಾವು ಬೆಳ್ಳುಳ್ಳಿನ ನೋಡ್ತಾ ಹೋಗೋಣ. ಇವಾಗ ನೀವು ನೋಡ್ತಾ ಇರುವಂತಹ ಬೆಳ್ಳುಳ್ಳಿಗೆ ಹಂಡ್ರೆಡ್ ರುಪೀಸ್ ಕೆ ಜಿ ಇದೆ, ನೂರು ರೂಪಾಯಿ ಕೆ ಜಿಗೆ ನಿಮಗೆ ಇದು ಸಿಗುತ್ತೆ. ಸೊ ನೆಕ್ಸ್ಟು ಈ ಬೆಳ್ಳುಳ್ಳಿಗೆ ನಿಮಗೆ ನೈಂಟಿ ರುಪೀಸ್ ಕೆ ಜಿ ಸಿಗುತ್ತೆ, ಅಂದರೆ ತೊಂಬತ್ತು ರೂಪಾಯಿ ಕೆ ಜಿಗೆ ಸಿಗುತ್ತೆ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೀವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಫಿಫ್ಟಿ ರುಪೀಸ್ ಕೆ ಜಿ ಇದೆ. ಪರ್ ಕೆ ಜಿ ನಿಮಗೆ ಐವತ್ತು ರೂಪಾಯಿ ಬೀಳುತ್ತೆ. ಇವಾಗ ನೀವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ನೂರ ಮೂವತ್ತೈದು ರೂಪಾಯಿ ಕೆ ಜಿ ಇದೆ, hundred and thirty five rupees K G ಇರುತ್ತೆ. ಇದು ಸ್ವಲ್ಪ ಚೆನ್ನಾಗೂ ಇದೆ, ನೋಡೋಕ್ಕೂ ತುಂಬ ಚೆನ್ನಾಗೇ ಇದೆ. ಈ ಬೆಳ್ಳುಳ್ಳಿಗೆ ನೂರ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ per K G, one twenty five rupees ಬೀಳುತ್ತೆ. ಇಲ್ಲಿವರೆಗೂ ನಾವು ಬೆಳ್ಳುಳ್ಳಿ ರೇಟು ಪರ್ ಕೆ ಜಿಗೆ ಎಷ್ಟಿದೆ ಅಂತ ಹೇಳಿ ನೋಡ್ತಾ ಬಂದ್ವಿ. ಸೊ ನಿನ್ನೆ ಕಂಪೇರ್ ಮಾಡಿದ್ರೆ ಓಕೆ, ಅಂದರೆ ಅಂತ ಏನು ಕಡಿಮೆನೂ ಆಗಿಲ್ಲ, ಜಾಸ್ತಿನೂ ಆಗಿಲ್ಲ ಬೆಳ್ಳುಳ್ಳಿ. ಸೊ ಇವಾಗ ನಾವು ಆಲೂಗಡ್ಡೆ ನೋಡೋಣ. ಇದು ಪರ್ ಕೆ ಜಿಗೆ ಸಿಕ್ಸ್ಟೀನ್ ರುಪೀಸ್ ಬೀಳುತ್ತೆ, ಕ್ವಿಂಟಲ್ಗೆ ಸಾವಿರದ ಆರುನೂರು ರೂಪಾಯಿ ಬೀಳುತ್ತೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು. ಸೊ ನೆಕ್ಸ್ಟು ನೋಡ್ತಿರುವಂತಹ ಆಲೂಗಡ್ಡೆಗೆ per K G twenty two rupees ಬೀಳುತ್ತೆ, ಇಪ್ಪತ್ತೆರಡು ರೂಪಾಯಿ ಪರ್ ಕೆ ಜಿಗೆ ಸಿಗುತ್ತೆ. ಕ್ವಿಂಟಲ್ಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ ನಿಮಗಿದು. ಸೊ ನೆಕ್ಸ್ಟು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಏಯ್ಟೀನ್ ರುಪೀಸ್ ಕೆ ಜಿ ಇದೆ. ಕ್ವಿಂಟಲ್ಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಸಿಗುತ್ತೆ, ಸಾವಿರದ ಎಂಟುನೂರು ರೂಪಾಯಿಗೆ ಕ್ವಿಂಟಲ್ ಸಿಗುತ್ತೆ. ಇದು ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ. ಇದು ಕ್ವಿಂಟಲ್ಗೆ ಸಾವಿರದ ಒಂಬೈನೂರು ರೂಪಾಯಿ ಬೀಳುತ್ತೆ, ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಈ ಆಲೂಗಡ್ಡೆಗೆ ಟ್ವೆಂಟಿ ರುಪೀಸ್ ಕೆ ಜಿ ಇದೆ. ಇದು ಕ್ವಿಂಟಲ್ಗೆ ಟೂ ತೌಸಂಡ್ ರುಪೀಸ್ ಆಗುತ್ತೆ, ಎರಡು ಸಾವಿರ ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟು ನಾವು ಶುಂಠಿನ ನೋಡ್ತಾ ಹೋಗೋಣ. ಶುಂಠಿಗೆ ಇಪ್ಪತ್ತೇಳು ರೂಪಾಯಿ ಕೆ ಜಿ ಇದೆ ಇದು. ಇದು ಕ್ವಿಂಟಲ್ಗೆ two thousand seven hundred rupees ಬೀಳುತ್ತೆ.
ನೆಕ್ಸ್ಟು ನಾವು ನೋಡ್ತಿರುವಂಥ ಶುಂಠಿ ಮೂವತ್ತೆರಡು ರೂಪಾಯಿ ಕೆ ಜಿ ಇದೆ. ಕ್ವಿಂಟಲ್ಗೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ, ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಸಿಗತ್ತಿದು. ಇದು ಇಪ್ಪತ್ನಾಲ್ಕು ರೂಪಾಯಿ ಕೆ ಜಿ ಇದೆ. ಇದು ಕ್ವಿಂಟಲ್ಗೆ two thousand four hundred rupees ಸಿಗುತ್ತೆ, ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಸಿಗುತ್ತೆ. ಸೊ ನೋಡಿದ್ರಲ್ವ ಗೈಸ್, ಇವತ್ತಿನ ಮಾರ್ಕೆಟಿನ ರೇಟು, ಯಶವಂತಪುರ ಮಾರ್ಕೆಟ್ ರೇಟು ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಮತ್ತು ಶುಂಠಿಗೆ ಎಷ್ಟೆಷ್ಟೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಾವು ಇವ ಇಲ್ಲಿವರೆಗೂ ನಾವು ನೋಡ್ಕೊಂಡು ಬಂದ್ವಿ. ನೆಕ್ಸ್ಟು ನಾವು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಆಲೂಗಡ್ಡೆದು ಅರೈವಲ್ಸ್ ನೋಡೋಣ. ಯಶವಂತಪುರ ಮಾರ್ಕೆಟ್ಗೆ ಎಷ್ಟು ಬ್ಯಾಗ್ಗಳು ಮತ್ತು ಎಷ್ಟು ವೆಹಿಕಲ್ಗಳಿಗೆ ಬಂದಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಸೊ ಇವಾಗ ನೀವು ನೋಡ್ತಾ ಇರುವಂತಹದ್ದು ಟೋಟಲು ದಾಸನಪುರ ಮತ್ತು ಯಶವಂತಪುರ ಎರಡು ಮಾರ್ಕೆಟ್ದು ಲಿಸ್ಟು ನೀವು ನೋಡ್ತಾ ಇರೋದು. ಇವಾಗ ನಾವು ಯಶವಂತಪುರದ ಮಾತ್ರ ನೋಡೋದಾದರೆ onion thirty six thousand four seventy two bags ಬಂದಿದೆ. So potato fourteen thousand seven thirty two bags ಬಂದಿದೆ. Garlic four thousand three zero four bags ಬಂದಿದೆ. ಅದ್ರ ಜೊತೆಗೆ ಜಿಂಜರು ಫೈವ್ ಜೀರೋ ಸೆವೆನ್ ಬಂದಿದೆ, ಐನೂರ ಏಳು ಬ್ಯಾಗ್ಸ್ ಬಂದಿದೆ. ಸೊ ನೋಡಿದ್ರಲ್ವಾ ಗೈಸ್ ಇಲ್ಲಿವರೆಗೂ ಯಶವಂತಪುರ ಮಾರ್ಕೆಟಿನ ರೇಟು. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you for watching.